ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಇವತ್ತು ಶನಿವಾರ ಬೆಳಿಗ್ಗೆ ಹಾಗೆ ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಡೈಲಿ ವ್ಲಾಗ್ ನೋಡ್ತೀನಿ, ಏನೇನೆಲ್ಲ ಮಾಡ್ತೀನಿ ಇವತ್ತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾವುದು ಅಡುಗೆ ಮಾಡ್ತಾಯಿಲ್ಲ, because ಆಫೀಸಲ್ಲಿ ತುಂಬ ಕೆಲಸ ಇರೋ ಕಾರಣ ಇವತ್ತು ಅಮ್ಮನೇ ಅಡುಗೆ ಮಾಡ್ತಾಯಿರೋದು. ನೋ ಕುಕ್ಕಿಂಗ್ ವ್ಲಾಗ್, ಸುಮ್ಮನೆ ರ್ಯಾಂಡಮ್ ಡೈಲಿ ವ್ಲಾಗ್. ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ, ನೋಡ್ತಾ ಇರಿ. ನನ್ನ ಎಲ್ಲ ಕೆಲಸ ಮುಗಿಸಿ ನಾನು ಹಿಂದಿನ ದಿನ, ಅಂದರೆ ಶುಕ್ರವಾರ ಉಪ್ಪಿನ ದೀಪ ಹಚ್ಚಿದ್ದೆ. ಆ ಉಪ್ಪಿನ ದೀಪ ವಿಸರ್ಜನೆ ನಾನು ಮಾಡ್ತಾಯಿದ್ದೆ. ಅದನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಆ ದೀಪದಲ್ಲಿರೋ ಉಪ್ಪನ್ನ ಒಂದು ಮಗ್ಗಿಗೆ, ಆ ಮಗ್ಗಲ್ಲಿ ಹಾಕಿಬಿಟ್ಟು ನೀರು ಹಾಕಿ ಆ ಉಪ್ಪು ಕರಗಿಸಿ ಒಂದು ಗಿಡಕ್ಕೆ ಹಾಕಿ, ಇಲ್ಲಾಂದರೆ ನಿಮ್ಮ ಮನೇಲಿರೋ ಸಿಂಕ್ಗೆ ಹಾಕಿದರೆ ಆಯಿತು ಅಷ್ಟೇ. ಮಧ್ಯಾಹ್ನ ಊಟಕ್ಕೆ ಬರಿಟೋ ಬೌಲ್ ತಿಂದಿದ್ದೆ. ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ಸಾಯಂಕಾಲ ಅಮ್ಮ ಮ್ಯಾಗಿ ಮಾಡಿದರು, because ನನ್ನ ತಮ್ಮ ಬಂದಿದ್ದ ಅಂತ. ಅಂದರೆ ಇವನು ವಿದ್ಯಾನಿಕೇತನಲ್ಲಿ ಓದ್ತಾನೆ ಇಲ್ಲೇ ಗಂಗಾವತಿಲಿ. ಮ್ಯಾಗಿ ತಿಂದ್ಬಿಟ್ಟು ಅವನ್ನ ಹಾಸ್ಟೆಲಿಗೆ ಬಿಟ್ಟು ಬಂದೆ. ಇದು ಸಂಡೇ ಮಾರ್ನಿಂಗ್. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿದೆ, because office ಇತ್ತು. 20ನೇ ತಾರೀಕು ಆಗಿದ್ದ ಕಾರಣ ಆಫೀಸಲ್ಲಿ ಡ್ಯೂ ಡೇಟ್ ನಮ್ಮದು. ಆಫೀಸ್ ಸಂಡೇ ಆಗಲಿ ಮಂಡೇ ಆಗಲಿ ಯಾವುದೇ ದಿನ ಆಗಲಿ ಹೋಗಲೇಬೇಕು. ಸೊ ಬೇಗ ಎದ್ದಿದ್ದೆ. ಆ್ಯಂಡ್ ಉಗುರು ತುಂಬ ಬೆಳೆದಿತ್ತು, ಉಗುರು ಕಟ್ ಮಾಡಿಕೊಂಡೆ. ಆ್ಯಂಡ್ ಅವತ್ತೇ ನನ್ನಮ್ಮ ಮನೆ ಕ್ಲೀನಿಂಗ್ ಪ್ರೋಗ್ರಾಮ್ ಇಟ್ಕೊಂಡಿದ್ರು, ಯಾಕಂದರೆ ಶ್ರಾವಣ ಬರ್ತಾ ಇದೆಯಲ್ಲ, ಹಬ್ಬಗಳು ಸ್ಟಾರ್ಟ್ ಆಯಿತು ಅಂತಂದು ಮನೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ರು.
ಅವು 200 ರೂಪಾಯಿ ಆರು.
ಬಿಡು 200 ರೂಪಾಯಿ.
ಮನೆ ಕ್ಲೀನಿಂಗ್ಗೆ ಈ ನಮ್ಮ ನಾಗಮ್ಮಕ್ಕ ಹೆಲ್ಪ್ ಮಾಡ್ತಾಯಿದ್ರು ಅಮ್ಮಂಗೆ.
ಹೌದಾ? ಅವು
ನೀನು ತೆಗಿಬೇಡ ಸರಿ.
ಇವು
ಹ್ಞೂ.
ಅವೇನಾದವು?
ತುಟ್ಟಿ ಆದವು.
ಏಕೆ?
ಭಾಳ ತುಟ್ಟಿ ಅದು. 250 ರೂಪಾಯಿ ಒಂದಂದ್ರೆ ತುಟ್ಟಿ ಅದು.
ಅವು 200 ಕೊಡ್ಬೋದು.
ಹ್ಞೂ. ಬರೋಣ, ಚೇರ್ ತಗೋದು.
ಯಾವುದು?
ಅವಿ ಇಲ್ಲಿಡೋಣ.
ಏ, ಇಲ್ಲಿಡಮ್ಮ ಇಲ್ಲಿ.
ಅಲ್ಲೇ ಇಡು. ಕರೆಂಟ್ ಹೋಗಿದ್ದಪ್ಪ. Sunday is incomplete without uppittu ಅಂತಾರಲ್ಲ, ಆ ರೀತಿ. ನಮ್ಮ ಉಪ್ಪಿಟ್ಟು ಮಾಡಿದರು, ಟೈಮ್ ಆಗಿತ್ತು ಅಂತ ಬಾಕ್ಸ್ಗೆ ಹಾಕ್ಕೊಟ್ಟಿದ್ರು. ಆಫೀಸಿಗೆ ಬಂದು ತಿಂತಾಯಿದ್ದೆ. ನಾನು ಕೆಲಸ ಮಾಡೋ ಕ್ಯಾಬಿನ್ ಅಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಪುಟಾಣಿ ಕ್ಯಾಬಿನ್ ಅಷ್ಟೇ, ಚಿಕ್ಕದಾಗಿ ಚೊಕ್ಕದಾಗಿ ತೋರಿಸ್ತೀನಿ ನೋಡಿ. ಇದು ನನ್ನ ಕ್ಯಾಬಿನ್ ಎಂಟ್ರೆನ್ಸ್. ಇದು ಒಂದು ಡೋರ್, ಹಿಂಗೆ ಎಂಟ್ರಾದರೆ ಇದೊಂದು ಫೈಲಿಂಗ್ ಟೇಬಲ್, ಹಿಂಗೆ ಫೈಲ್ ಮಾಡೋಕ್ಕೆ ಅದು ಇದೊಂದು ಟೇಬಲ್. ಆ್ಯಂಡ್ ಇದೊಂದು 3 ಚೇರ್ಸ್, ಎಕ್ಸಿಕ್ಯೂಟಿವ್ಸ್ ಬಂದರೆ ಅಥವಾ ಏಜೆಂಟ್ರು ಯಾರಾದರೂ ಕ್ಯಾಶ್ ಕಟ್ಟಕ್ಕೆ ಬಂದರೆ ಅಂತ ಇದೊಂದು ಮೂರು chairs. And this table for our manager. And ಇದೊಂದು ಸಿಸ್ಟಮ್ ಇದೆ ನಮ್ಮ ಮ್ಯಾನೇಜರ್ದು, ಆ ಚೇರ್ ನನ್ನ ಮ್ಯಾನೇಜರ್ದು.
ಈ ಕ್ಯಾಲೆಂಡರ್ ನಮ್ಮದು ವಿಜಯವಾಣಿದು. ಆ್ಯಂಡ್ this table, ಈ ಟೇಬಲ್ ನಂದು. ಇದೊಂದು ಪುಟಾಣಿ ಪ್ರಿಂಟರ್. ಇದು ನಂದು ವಾಟರ್ ಬಾಟಲ್, ನನ್ನ ಅಕ್ಕ ಕೊಟ್ಟಿದ್ದು, ನನ್ನ ಅಕ್ಕಂದು. ಆ್ಯಂಡ್ ಇದು ಕ್ಯಾಶ್ ಕೌಂಟಿಂಗ್ ಮಷಿನ್, ಅದೊಂದು ಕ್ಯಾಲ್ಕುಲೇಟರ್, ನನ್ನ ಸಿಸ್ಟಮ್ ಕೀಬೋರ್ಡ್. ಇದು ನನ್ನ ಚೇರ್. ಆ್ಯಂಡ್ ಇಲ್ಲಿ ಬಂದರೆ ಒಂದು ಡ್ರಾ, ಅದು ಲೇಬಲ್ಸ್ ಅದು ಇದು ನಾನು ಇಟ್ಟಿದ್ದೀನಿ, ಬರ್ತಾಯಿಲ್ಲ. ಆಮೇಲೆ ಇಲ್ಲಿ ಒಂದು ಪೆನ್, ಪೆನ್ಸಿಲ್, ಪಂಚ್ ಮಾಡೋದು. ಆಮೇಲೆ ಅಲ್ಲಿ ಅದೊಂದು ಡ್ರಾ. ಆ್ಯಂಡ್ ಇಲ್ಲಿ ಬಂದರೆ ಈ ಡ್ರಾ ಅಲ್ಲಿ ನನ್ನ files, collection files and agency agreement, ಅದು ಇದು ಫೈಲ್ಸ್ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಕೂಡ ಬೇಕಾಗಿರೋ ಫೈಲ್ಸ್ ಇಟ್ಟಿದ್ದೀನಿ, ಬಿಲ್ ಕನ್ಫರ್ಮೇಷನ್ ಅದು. ಆ್ಯಂಡ್ ಇದೊಂದು ಗಾಡ್ರೇಜ್. ಈ ಬೀರುವಲ್ಲಿ ನಂಗೆ ಬೇಕಾಗಿರೋ ಥಿಂಗ್ಸ್ ಇಟ್ಟಿದ್ದೀನಿ, ತೋರಿಸಲ್ಲ, ಅದು ಏನು ಸೀಕ್ರೆಟ್ <laughs> ಅಷ್ಟೇ. ಇದೊಂದು ಗಣೇಶ, ನಾನು ಬರೋ ಮುಂಚೆನೇ ಹಚ್ಚಿದ್ರು ಅಷ್ಟೇ. ಇದೊಂದು ನನ್ನ ಕ್ಯಾಬಿನ್. AC ಇದೆ, AC ಇದೆ, ಒಂದು ಫ್ಯಾನ್ ಇದೆ, ಇದೊಂದು ಕಿಟಕಿ ಇದೆ, ಅಲ್ಲಿ ಅದು ಲೇಬಲ್ಸ್. ಇದು ನನ್ನ ಕ್ಯಾಬಿನ್. ಇದು ಬಾಕ್ಸ್ ಅಮ್ಮ ಇವತ್ತು ಕಟ್ಕೊಟ್ಟಿದ್ರಲ್ಲ ಅದ್ರದ್ದು.
ಪಾರ್ಟಿ
ನಮ್ಮ ಜೋಶಿ ಸರ್ ವಡೆ ತೊಗೊಂಬಂದಿದ್ರು, ಉದ್ದಿನ ವಡೆ. ಸೊ ನಾವಿಲ್ಲಿ ಉದ್ದಿನ ವಡೆ ತಿಂತಾಯಿದ್ವಿ ಸಬ್ ಎಡಿಟರ್ಸ್ ಜೊತೆ.
ನಿಂಗೋಸ್ಕರ ವಡೆ.
ಹಾಗೆ ಸಂಜೆ ಪಾನಿಪುರಿ ತಿನ್ನಬೇಕು ಅನಿಸ್ತು, ಮಳೆ ಕೂಡ ಬರ್ತಾಯಿತ್ತಲ್ವ, ಸ್ವಲ್ಪ ಪಾನಿಪುರಿ ತಿನ್ಕೊಬರೋಣ ಅಂತಂದು ಅಲ್ಲಿ ಆಫೀಸಿಂದ ಸ್ವಲ್ಪ ದೂರ ವಿಶಾಲ್ ಮಾರ್ಟ್ ಹತ್ರ ಹೊಸದಾಗಿ ಪಾನಿಪುರಿ ಅಂಗಡಿ ಮಾಡಿದ್ದಾರೆ. ಆ ಅಣ್ಣ ಒಬ್ಬ ಅಕ್ಕ ಮಾಡ್ತಾರೆ, ತುಂಬ ಸಖತ್ತಾಯಿತು. ಹಾಗೆ ಪಾನಿಪುರಿ ತಿನ್ಕೊಂಡು ಬಂದೆ.
ಬಾ ಮಗಳೇ, ತೊಯ್ಸ್ಕೊಂಡು ಬಂದ್ಬಿಟ್ಟೆ ಬಾ. ಮನೆ ಕ್ಲೀನ್ ಮಾಡೋದೈತೆ ಬಾ ಬಾ.
ಈ ರೀತಿ ಮಳೆಯಲ್ಲಿ ನೆನ್ಕೊಂಡು ಬಂದೀನಿ. ನನ್ನಮ್ಮ ಕ್ಲೀನ್ ಮಾಡಾಕತ್ತಾರ. ಒಂದು ಸ್ವಲ್ಪ ಏನು ಹೇಳಲಿಲ್ಲ, ತಲೆ ಒರೆಸ್ಕೊ, ನೆಗಡಿ ಆಗ್ತೈತಿ. ಹೇ ತನ್ನ ಪಾಡಕ್ಕೆ ಕ್ಲೀನಿಂಗ್ ಸೆಷನ್. What full ಮಳೆ ಗೈಸ್ ಗಂಗಾವತಿಲಿ. ಈಗ ಬಂದೆ, 10 ಗಂಟೆ ಆಗಿದೆ. ನನ್ನಮ್ಮ ಊಟ ಮಾಡಿದೆ, ಕಾಯ್ಕೊಂಡು ಕೂತಿದ್ರು. ಚಪಾತಿ ಮಾಡಿದಾರಮ್ಮ.
ತಿಂತಾಯಿದ್ದೀನಿ. ಏನು ಮಮ್ಮಿ, ಹೆಂಗಿತ್ತು?
ಇಷ್ಟು ಲೇಟಾಗಿ ಬಂದ್ರೆ ಹೆಂಗವ? ಹೊಟ್ಟೆ ಸತ್.
ಸಂಡೇ ಕ್ಲೀನಿಂಗಾ ಮುಗಿಸ್ದ ಎಲ್ಲ ಕ್ಲೀನಿಂಗ್?
ಊಟ ಮಾಡಕತ್ತಿ. ಇನ್ನು ಭಾಳ ಐತಿ.
ಊಟ ಮಾಡಿ ನಿದ್ದೆ ಮಾಡಬೇಕು.
ಬನ್ನಿ, ಎಲ್ಲರೂ ಊಟ ಮಾಡೋಣ.